ಓ
ಹೆಂಗೆ?
ಆಯ್ತು, ಎಲ್ಲ ರೆಡಿ ಆಯ್ತು.
ಏನ್ ಮೆತ್ತಗ ಮಣ್ಣ?
ನಿಂದೆ ಹೊಡಿಬೇಕು ಫೋಟೋ. ಏನ್ ಹೊಡಿಬೇಕು? ಓ
ಈಗ ಚೆನ್ನಾಗಿಲ್ಲ.
ಆಕಾಶ.
ಗೀತಾ, ನಿನ್ಗೆ ಅಭ್ಯಾಸ ಐತಲ್ಲ, ಎತ್ಕೊಂಡು ಹೋಗ್ಬಿಡು.
ಈಗ ಹಾಕೋ, ಈಗ ಆಮೇಲೆ ನೋಡೋಣ.
ನಾನೇ ದೊಡ್ಡವಳು, ಇವಳೇ ಚಿಕ್ಕವಳು ಅನ್ಕೋಬೇಡಿ. ಇವಳೇ ದೊಡ್ಡವಳು, ನಾನೇ ಚಿಕ್ಕವಳು.
ಕ್ಯಾಮ್ರಾಮನ್ ಹರೀಶ್ ಅವ್ರಿಗೆ ನೋಡಿ, ಹರೀಶ್ ಅವ್ರಿಗೆ ಕೆಲಸ ಕೊಟ್ಬಿಡಿ.
Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಇವತ್ತು ನಾವೆಲ್ಲರೂ ಹುಡುಗರ ಮನೆಗೆ ಹೋಗ್ತಾ ಇದ್ವಿ. ಅಂದರೆ ನಮ್ಮ ಅತ್ತೆ ಮಗಳು ಎಂಗೇಜ್ಮೆಂಟ್ ಆಗಿದ್ದು ನಿಮ್ಮೆಲ್ರಿಗೂ ವಿಷಯ ಗೊತ್ತು ಅನಿಸುತ್ತೆ. ಅಂದರೆ ಆಲ್ಮೋಸ್ಟ್ ಎಂಗೇಜ್ಮೆಂಟ್ ಆಗಿ ಒಂದು ಮಂತ್ ಆಗ್ತಾ ಇದೆ. ಬಟ್ ಸಮ್ ಪ್ರಾಬ್ಲಮ್ಸಿಂದ ನಾವು ಆ, ಮುಂದೆ ಹೋಗ್ತಾ ಇದ್ವಿ. ಅವ್ರು ಒಂದು ಟೂ ವೀಕ್ಸ್ ಬಿಟ್ಟು ಕರೆದಿದ್ರು. ಬಟ್ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು ನಮ್ಮ ಫ್ಯಾಮಿಲಿಲಿ, ಅದರಿಂದ ಹೋಗೋಕ್ಕಾಗಿಲ್ಲ ಯಾರೂ. ಬಟ್ ಇವಾಗ ಫೈನಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ನಾನು ನಿಮ್ಗೆ ಅಲ್ಲಿ ಹೋದ್ಮೇಲೆ ನೋಡಿಸ್ತೀನಿ. ಈಗ ಸದ್ಯಕ್ಕೆ ನಮ್ಮ ಮನೆಯಿಂದ ಹಾಯ್ ಮೇಡಮ್, ಅಮ್ಮ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಇಬ್ರು ರೆಡ್ ರೆಡ್ ನೋಡಿ. ಅವರು ರೆಡ್ ವಿತ್ ಕ್ರೀಮು, ನಾನು ರೆಡ್ ವಿತ್ ಗ್ರೀನು ಡ್ರೆಸ್ ಹಾಕೊಂಡಿದ್ದೀನಿ. ಈ ಕಡೆಯಿಂದ ಬಂದರೆ ಅಮ್ಮನಿಗೂ ಮ್ಯಾಚ್ ಆಗಬಾರ್ದು, ಹೆಂಡತಿಗೂ ಮ್ಯಾಚ್ ಆಗಬಾರ್ದು ಅಂದ್ಬಿಟ್ಟು sky blue colour colour shirt ಹಾಕೊಂಡಿದ್ದಾರೆ. ಆಮೇಲೆ ಬ್ಲೂ ಜೀನ್ಸ್ ಹಾಕೊಂಡಿದ್ದಾರೆ. ನಮ್ಮ ಮಾವ ಬರ್ತಾ ಇಲ್ಲ, ಸುಮ್ಮನೆ ಕೆಲರು ಅಂದ್ಬಿಟ್ಟು. ಆ, ಇನ್ನು ಈಗ ನಾವು ಹೋದ್ಮೇಲೆ ತ ಈಗ ತಲುಪಿದ್ಮೇಲೆ ಇನ್ನು ಅಮ್ಮ ಮನೆ ಹತ್ರ ಹೋಗ್ಬೇಕು. ಇನ್ನು ಯಾರ್ಯಾರು ಬರ್ತಾರೆ, ಏನು ಎತ್ತ ಅಂತ ನಿಮ್ಗೆ ಅಲ್ಲಿ ಮೇಲೆ ನೋಡಿಸ್ತೀನಿ. ಸೊ ನೋಡಿ ಇವತ್ತಿನ ವ್ಲಾಗ್ ಫುಲ್ಲು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನಾನು ಆದರೆ ಹುಡುಗರ ಮನೆ ನೋಡಿಸ್ತೀನಿ, ನಾನು ನೋಡ್ಸೋಕೆ ಹೋಗಲ್ಲ, ಯಾಕಂದರೆ ಗೊತ್ತಿಲ್ಲ ಪರ್ಮಿಷನ್ ಇದೆಯೋ ಇಲ್ವೋ ಅಂತ. ಬಟ್ ಇನ್ನು ಎಲ್ಲ ಕ್ಲಿಪ್ಪಿಂಗ್ಸ್ ನೋಡ್ತೀವಿ, ಯಾರ್ಯಾರೆಲ್ಲ ಹೋಗ್ತಾ ಇದೀವಿ, ಹೇಗಿರುತ್ತೆ, ಏನು ಎತ್ತ ಅಂತ ನೋಡಿಸ್ತೀನಿ. ನಮ್ಮ ಕಡೆ ಶಾಸ್ತ್ರ ಅಂತೆಲ್ಲ ಏನೂ ಇಲ್ಲ, ಜಸ್ಟ್ ಹುಡುಗರ ಮನೆಗೆ ಆಲ್ರೆಡಿ ಒಂದ್ಸಲಿ ಹೋಗಿದ್ರು ಅಮ್ಮ ಅವರೆಲ್ಲ ಒಂಬತ್ತು ಜನ ಅಂತ. ಈ ಸರಿ ಊಟ ಮಾಡ್ಕೊಂಡು ಬರೋಕೆ ಅಂತ ಫಿಕ್ಸ್ ಆಯ್ತಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಅಂತ ನೋಡಿಸ್ತೀನಿ ನಿಮಗೆ, ಯಾವ್ದ್ರಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿರೋದು ಹುಡುಗನ ಮನೆ ಎಲ್ಲ ಹೇಳ್ತೀನಿ ನಿಮಗೆ. ಸೊ ನಮ್ಮ ಯಜಮಾನ್ರು ಹೀಗೆ ರೆಡಿ ಆಗಿದ್ದಾರೆ. ಒಂದು ಬಳೆ ಹಾಕೊಂಡಿದ್ದಾರೆ, ಆಮೇಲೆ ಉಂಗುರ ಹಾಕೊಂಡಿದ್ದಾರೆ, ಚೈನ್ ಹಾಕೊಂಡಿದ್ದಾರೆ ಅಷ್ಟೇ. ಅತ್ತೆನೂ ಅಷ್ಟೇ ಸಿಂಪಲ್ ಆಗಿ ನೆಟ್ಟೆಡ್ ಸ್ಯಾರಿ ಹಾಕೊಂಡಿದ್ದಾರೆ, ಕಾಣಿಸ್ತಿಲ್ಲ, ಅಲ್ಲೋದ್ಮೇಲೆ ನೋಡಿಸ್ತೀನಿ. ಮತ್ತು ಗೋಲ್ಡ್ ಎಲ್ಲ ಹಾಕೊಂಡಿದ್ದಾರೆ ನೋಡಿ, ಈಗ ರೆಡಿ ಆಗಿದ್ದಾರೆ ನಮ್ಮತ್ತೆ. ಸೊ ನಾನು ಇರಲಿಲ್ಲ ನೋಡಿ, ಡ್ರೆಸ್ ಹಾಕೊಂಡಿದ್ದೀನಿ. ನಂದು ಡೈಲಿ ಯೂಸ್ದು ಅಪರೂಪಕ್ಕೆ ಹಾಕೋತೀನಲ್ಲ ಅದು ಗೋಲ್ಡ್ ಇಯರಿಂಗು, ರಿಂಗ್ ಹಾಕೊಂಡಿದ್ದೀನಿ. ಮತ್ತು ನನ್ನ ಸೊನಾಟಾ ವಾಚ್, ಬ್ರೇಸ್ಲೆಟ್, ಇಷ್ಟೇ, ಇನ್ನೇನಿಲ್ಲ. ಈಗ ಹೊರಡ್ತಾ ಇದ್ದೀವಿ, ಲೇಟ್ ಆಗೋಯ್ತು. ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು, ಮಿಸ್ ಮಾಡಬೇಡಿ, ಲೈಕ್ ಮಾಡಿ, ಸರಿನಾ?
ಏ, ನಾನು ಶೂ ಹಾಕೋ ಬಂದ್ರೆ ಅವ್ರು ಶೂ ಹಾಕೋ.
ಐತೆ, ಅವ್ರ ಹತ್ರನೂ ಹಾಕೊಂಡಿಲ್ಲ.
ಅಲ್ಲೇ ರೆಡಿ ಮಾಡಿ.
ಹೋಗ್ಲಿ ಬಿಡ, ಅಷ್ಟು ಹೇಳಿದ್ರಲ್ಲ.
ಯಾಕೆ ಫುಲ್ ವೈಟ್ ತಗೊಂಡ್ಬಿಟ್ರೆ?
ಅಮ್ಮ ಇನ್ನೂ ಬಂದಿಲ್ಲ. ನಮ್ಮ ಮಾವ ಕರ್ಕೊ ಬರ್ತೈತೆ ಮತ್ತೇನಾ? ಅವರೇ ಮೊದ್ಲೋಗಿದ್ದು.
ನಿಮ್ಮ ಮಾವರು ಬರ್ಬೋದಿತ್ತಲ್ಲ?
ಏ, ಬರಲ್ಲ ಅಂತ.
ಬಟ್ಟೆ ಕುಡಿ ಒಂದು.
ಕೊಡೋದು.
ಫೋನ್ ಮಾಡಿದೆ.
ಸೈಜ ಐವತ್ತು ಅಂಗಡಿ ಹುಡುಕಿ ತಗೊಂಡ್ಬಂದ್ರು ಆಸೆ ಜರ್ಸಿ ನಮ್ಮವ್ರು ಏಳು
ಅಲ್ಲ, ಇದು ನಮ್ ಗೋಡನ್ ಅಂತ ಇರೋದು ನಮ್ ಪೂಮಾದಲ್ಲಿ.
ಸೈಜ ಮಾಡ್ತಾ ಇಲ್ಲ ಈಗ, ನಿಲ್ಸ್ಬಿಟ್ರು ಮತ್ತೆ ಲಾಸ್ಟ್ ಅಂತ ಈಗ.
ಆ,
ಅದೇ ಪಲ್ಲವಿ ಅಂತ ಇದ್ಲು.
ಹಾ.
ಗುಂಡಪ್ಪ ಗುಂಡನ ಕೇಳಿ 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 ಆ ಡೈಲಾಗ ಬೋರ್ ಆಗೋಗ್ ಬಿಟ್ಟ ಬಿಡೋದು ಏನಾರ ಅನ್ಕೊಂಡು.
ಅಲ್ವಾ?
ಆರು ಏಳು ಎಂಟು ಎಲ್ಲ ಸಿಗ್ತವೆ.
ಇವಾಗ ನಮ್ಮ ಡ್ಯಾಡಿಗೆ ಯಾರು ಮ್ಯಾಚಿಂಗ್ ಇಲ್ಲ. ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ತಮ್ಮ ಒಂದು ಕಲರ್ ಮ್ಯಾಚಿಂಗು ಸ್ವಲ್ಪ. ಆಂಟಿನೂ ಮ್ಯಾಚಿಂಗ್ ಇಲ್ಲ. ಅಮ್ಮು ಆಂಟಿ ಒಂಚೂರು ಚೂರು, ಆಂಟಿ ಅಮ್ಮು ಒಂಚೂರು ಚೂರು ಮ್ಯಾಚಿಂಗು. ಅಕ್ಕ ಅಂತೂ ನೋ ಮ್ಯಾಚಿಂಗ್, ಪಲ್ಲೂನು ನೋ ಮ್ಯಾಚಿಂಗ್. ಒಂಚೂರು ರೆಡ್ ಅಷ್ಟೇ ನನ್ನ ಡ್ರೆಸ್ಗೆ. ಚಿಕ್ಕಪ್ಪ ಒಂಚೂರು ನನಗೆ ಮ್ಯಾಚಿಂಗು.
ಟೀಕೆ ಬರ್ತಾನೆ ಐತಾ ಇಲ್ವಾ?
ನಿಂತಿರಲ್ಲ, ಬಂದು ಕೆಲಸ.
ಆಯ್ತಾ?
ಮತ್ತೆ ಈಗ ಯಾರಿಗೆ ವೇಟಿಂಗು? ಮಾದೇವಕ್ಕ ಇನ್ನೂ ಬಂದಿಲ್ಲ. ಮಾದೇವಕ್ಕ ಬೆಳಗ್ಗೆ ಫೋನ್ ಮಾಡಿದ್ದು, ರೆಡಿ ಆಗಿದ್ದೀನಿ.
ಚೆನ್ನಾಗಿರ್ತದೆ.
ನಾವು ಹನ್ನೊಂದು ಗಂಟೆಗೆ ರೆಡಿ ಆದ್ವಿ. ನಂಗೆ ಗೊತ್ತಿರಲ್ಲ ಕಾಯ್ಸಲ್ಲ, ಅದಕ್ಕೆ ಲೇಟಾಗಿ ಬಂದ್ವಿ. ನಿಧಾನಕ್ಕೆ ರೀಲ್ಸ್ ಮಾಡ್ಕೊಂಡು.
ಬಾಲಕ ಬನ್ನಿ ಅಲ್ಲಿ.
ಓ ಮನ್ವೀತ್, ಮನ್ವೀತ್, ಕನ್ನಡಕ ನೋಡ್ದ?
ಹಂಗಲ್ಲ, ಕೊಡ ಇಲ್ಲಿ ಬೊಮ್ಮೆದ.
ಕೊಡಿಲ್ ಬೊಮ್ಮ ಇದ.
ಒಂದ್ ನಿಮಿಷ ಕೊಡ ಇಲ್ಲಿ.
ಕೊಡಿಲ್ ಮಾವಂಗೆ.
ಕೊಡ್ತೀನಿ ನಿಂಗೆ.
ಮಾವ ಕೊಡ್ತಿದೆ, ಕೊಡು. ನಂಗೆ ಅಕ್ಕಂಗೆ ಹಾಕು, ಅಕ್ಕಂಗೆ ಪ್ಲೀಸ್ ಕೊಡೋ ಇಲ್ಲಿ ಮನ್ವೀತ್. ಸರಿ, ನಾನು ಕೊಡ್ತೀನಿ. ಚಿಕ್ಕಪ್ಪ, ಚಿಕ್ಕಪ್ಪ, ನಂಗೆ ಕೊಡ್ತೀಯಾ? ಹಾ, ಮಣಿ ಕೊಡು, ನಾನು ಕೊಡು.
ನಾನು ಕೊಡ್ತೇನೆ.
ಅಪ್ಪ ಕೊಡ್ತೀಯಾ?
ನಾನು ಹಾಕತ್ತೀನಿ, ಕೊಡು.
ಕೊಡು. ನೋಡ್ದಾ?
ಏ, ಅಲ್ಲಿಂದ ಬರ. ಅಲ್ಲಿ ಗಾಡಿ ಹತ್ರ.
ಓ.
ಹೆಂಗೆ?
ಆಯ್ತು, ಎಲ್ಲ ರೆಡಿ ಆಯ್ತು.
ಏನ್ ಮೆತ್ತನ್ನ ಮಣ್ಣ?
ನಿಂದೆ ನೋಡಿ ಇವಾಗ ಫೋಟೋ. ಕನ್ನಡಕ ಹಾಕೋಬೇಕು ರೆಡಿ ನಾನು. ಬಟ್ಟೆ ಕಾಣಿಸ್ತೈತೆ ಅಲ್ಲಿ ನೋಡಿ, ತಮ್ಮ ಹೊಡಿತೀನಿ ಇಬ್ರದ್ದು.
ಇಲ್ಲಿ ನೋಡಿ. ಅಪ್ಪಂಗೊಂದು ಹಾಕ್ತೀನಿ ಇರು.
ನೋಡಿ, ನಮ್ಮ ಅಪ್ಪನ ಶೂ ನೋಡಿ. ಅಣ್ಣ, ಹೆಂಗಂದ್ರೆ ಹೊಡಿಯಕ್ ಆಗಲ್ಲ ಅಣ್ಣ.
ಹೊಡೀರಿ.
ಏನ್ ಹೊಡಿಬೇಕು? ಓ, ಸೂಪರ್ ಸೂಪರ್.
ನಿನ್ಗೂ ಹಾಕ್ ತೆಗಿತೀವಿರು.
ಹತ್ರ ನಿಂತ್ಕೋಬೇಕು, ಕರೆಕ್ಟಾಗಿ ನಿಂತ್ಕೋಬೇಕು.
ಎಷ್ಟು ನಿಂತ್ಕೊಂಡ್ರೆ?
ಏನಿಲ್ಲ ಕಣ. ಏಯ್, ಈ ಗ್ಲಾಸ್ ಚೆನ್ನಾಗಿಲ್ಲ, ಬೇಡ.
ಅಕ್ಕ, ಸೈಕಲ್ ಬರಕ್ಕೆ ಆಗ್ತಿಲ್ಲ. ಸೈಕಲ್ ಅಕ್ಕಂಗೆ ಹೇಳ್ದ. ಓ ಅಮ್ಮ, ಬನ್ನಿ, ಬೇಗ ಬನ್ನಿ ಇಲ್ಲಿ, ಬೇಗ ಬನ್ನಿ ಇಲ್ಲಿ. ಏ ನೋಡ್ಬೇಕಿರಿ, ನಿಮ್ ಬೇಗ ನೋಡ್ಬಿಡ್ಲಿ ರೀ. ಇಲ್ಲಿ ನೋಡಮ್ಮ ಇಲ್ಲಿ. ಸರಿ, ಎಲ್ರು ಈ ಕಡೆ ಬನ್ನಿ, ಫೋಟೋ ಹೊಡಿತೀನಿ.
ನಾನೇ ತಗೊಂಡ್ ಹೋಗೋದು.
ನಾನು ಹಾಕೋತೀನಿ, ಕೊಡು ರೀ ಪ್ಲೀಸ್, ಕೊಡಿಲ್ಲಿ. ನನ್ನ ತಮ್ಮ ಕೊಟ್ಟಿದ್ದಾನೆ ಇದು. ನನ್ನ ತಮ್ಮನ ಕನ್ನಡಕ ಹೆಂಗ್ ಕಾಣಿಸ್ತದೆ?
ಎತ್ಕೊಂಡ್ ಹೋಗ್ಬಿಡು.
ಹಾಕೊಳ್ಳ ಹಾಕೊಳ್ಳ.
ಗೀತಾ, ನಿನ್ಗೆ ಅಭ್ಯಾಸ ಐತಲ್ಲ, ಎತ್ಕೊಂಡು ಹೋಗ್ಬಿಡು.
ಈಗ ಹಾಕೋ ಈಗ, ಆಮೇಲೆ ನೋಡೋಣ.
ಬೈ, ಈ ಕಡೆ ಬಾ, ಇಲ್ಲ. ಇಲ್ಲಿ ಬಾ, ಫೋಟೋ ಹೊಡಿ ಬಾ. ಇಲ್ಲಿ ಬಾ ಇಲ್ಲಿ. Excuse me.
ಸೆಲ್ಫಿ ತಗೋ.
Come here, photographer.
Geetha full ಹೊಡಿತಾಳೆ.
ಹ್ಮ್, ತಗೋ.
ಏ, ಇಲ್ಲೇ ನಿಂತ್ಕೋ. ಈ ಕಡೆ ಬಾಮ್ಮ.
ಒಂದ್ ನಿಮಿಷ ಇರು. ಈ ಫೋಟೋ ಹೊಡಿಬೇಕಾ?
ನನ್ಗೆ ಹೇಳ್ದ ನೀನು.
ಬಿಟ್ಟು ಹೋದ್ರ ಅಷ್ಟೇ. ಇಲ್ಲೇ ಜನ ಜನ ಇದ್ರಲ್ವಾ, ಅದಕ್ಕೆ.
ಕೂಡ ನಿಂತ್ಕೋ ಗೀತಾ, ಹೊಡಿತಾಳೆ ಬಾ ಗೀತಾ ಒಂದು.
ಬನ್ನಿ ಬನ್ನಿ, ಹೊಡಿತೀನಿ. ಇಬ್ರು ನಿಂತ್ಕೊಳ್ಳಿ.
ಏ, ನಡೀರಿ.
ಇವತ್ತೊಂದಿಷ್ಟು ಅನ್ನೋದು ಮಾಡ್ಬಿಟ್ ಮಾಡಿದ್ರೆ
ಏ, ನಂದದು.
ನಿನಗೆ ಚಿಕ್ಕ ತಗೊಡ್ತೀನಿ ಬಾ, ಪುಟಾಣಿದು. ಅದು ನಿಮ್ಮ ಮಾವದಿರ ಹಾಕೋದು, ನಾವ್ ಹಾಕೋದಲ್ಲ ಅದು.
ಸ್ವಲ್ಪ ಮ್ಯಾಚಿಂಗ್ ಬರ್ಬಿಡು ಮತ್ತೆ ಇಲ್ಲ ಮತ್ತೆ ಇಲ್ಲಿ.
ಹಾ? ಎಲ್ಲೈತೆ?
ಅರೆ ನಾನೇ ದೊಡ್ಡೋಳು, ಇವಳೇ ಚಿಕ್ಕವಳು ಅನ್ಕೊಂಡಿದ್ದೆ. ಇವಳೇ ದೊಡ್ಡೋಳು, ನಾನೇ ಚಿಕ್ಕವಳು.
ಹ್ಞೂ, ಎಲ್ಲಾರ್ಗು ಎಕ್ಸ್ಪ್ಲೇನ್ ಮಾಡ್ತಾಳೆ.
ಗ್ಲಾಸ್ ಅಯ್ಯೋ ನನ್ಗೆ.
ನಿಮ್ಮ ಅಳಿಯ ಏನಾರ ಒಂದು ಡೈಲಾಗ್ ಹೇಳಿದ್ರೆ ಸಮಾಧಾನ ಆಗಲ್ಲ. ಎಲ್ ಬತ್ ನೀವೆಲ್ಲ ಹಿಂದೆ ಹೋಗ್ರಿ. ನೇತ್ರಂಗದ ಜಾಗ ನೇತ್ರನ್ಗೆ ಹಿಂದೆ ಹೋಗೋ, ನಿಮ್ಮ ಮಮ್ಮಿ ಬರ್ತಾಳೆ.
ನಾನು ಇಟ್ಕೊಂಡಿದ್ದೀನಿ, ಹೋಗಿದ್ದು ನೇತ್ರ.
ಹೋಗು, ನಿಮ್ಮ ಮಮ್ಮಿಗೆ ಹಿಂದೆ ಹೋಗ್ರು. ನೇತ್ರ ನೋಡು, ನಿನ್ ಜಾಗ ಇಟ್ಕೊಂಬಿಡ, ನಿನಗೆ ಅಂತ ಇಟ್ಕೊಂಡಿದೀವಿ.
ಇಲ್ಲ, ಯಾವಾಗ ಬಂದ?
ನಿನ್ ಕಣ್ ತಪ್ಸ್ಕೊಂಡ್ ಬಂದ.
ಕೇಳ್ದೆ ನೀನು.
ಹೋಗ್ರಿ ಅಲ್ಲಿ. ನಿಮ್ಗೆ ಒಂದ್ ಸೀಟ್ ಸಾಕಾ?
ಸಾಕ್ ಸಾಕ್ ಸಾಕ್.
ದೊಡ್ಡಪ್ಪ ಮೇಲೆ ಕುತ್ಕೋಗು, ಇಲ್ಲ ಬಾ ನಮ್ಮ ಹತ್ರ ಬಾ.
ಸೀಟ್ ಇಲ್ಲ.
ಕಿರಿಯಳಿಯ ಕೆಳಗಡೆ ಕುತ್ಕೋ.
ಇದೆಲ್ಲ ನಿಮ್ಗೇನೆ ಜಾಗ.
ಬೆಸ್ಟ್ ಬೆಸ್ಟ್ ಅದು.
ಓ
ಹಾಳ್ ಮಾಡ್ಕೊಳ್ಳೋದು.
ಸರಿ ಆಯ್ತಿರ.
ಓ ಓ ಓ.
ವಾಂತಿ ಬರ್ತದೆ ಅಂದ್ರೆ.
ಅವ ಹರೀಶ್ ಅವ್ರ ಮೇಲೆ ಹೊಡಿರಿ.
ಜಾಬ್ ಖಾಲಿ ಇದೆ ನೋಡಿ.
ಹಾ, ಕುತ್ಕೊಳ್ರಿ ಇವಾಗ.
ಆ? ನೀನ್ ಅಳಿ ಹಿಂಗೆ.
ಮುಂದೆ ಹೋಗಿ ಕುತ್ಕೊಳ್ಳಿ ಎಲ್ಲರೂ. ಹೋಗಿ ಅಮ್ಮ, ಹುಷಾರು ಮಕ್ಳೇ.
ಕುತ್ಕೊಳ್ಳಿ, ಅಲ್ಲೆಲ್ಲ ಫ್ರೀ ಆಗಿದೆ.
ಸ್ಟಾರ್ಟ್ ಆಯ್ತು ಇವ್ರದ್ದು ಕ್ಯಾಮ್ರಾಮೆನ್ ಹರೀಶ್ ಅವ್ರಿಗೆ ನೋಡಿ, ಹರೀಶ್ ಅವ್ರಿಗೆ ಕೆಲಸ ಕೊಟ್ಬಿಡು. ನಮ್ಮಿಬ್ರಿಗೆ ಕೆಲಸ ಇಲ್ವಲ್ಲ.
ನಿಮ್ ಹೆಂಡತಿಗೆ ಯೂಟ್ಯೂಬ್ ಮಾಡ್ಸಿ.
ಬೇಡ, ನೀವೇ ಮಾಡಿ, ನೀವ್ ಮಾಡೋದೇ ಸಾಕು.
ಬೇಡ ರೀ, ತಪ್ಪು ಮಾಡ್ಬೇಡಿ.
ಏ ಏ, ಇಲ್ಲ, ಬೇಡಪ್ಪ, ಬೇಡ. ಒಬ್ರು ಮಾಡ್ರೆ ಒಬ್ರು ಮಾಡಿದ್ರೆ ಸಾಕು.
ಇದೇ ತಡೆಯಕ್
ಇರಿ, ಇರಿ, ಅವ್ರ್ ಮುಂದೆ ಹೋಗ್ಲಿ.
ಇ- ಇದೇ ಇದೇ ತಡೆಯಕ್ ಆಗ್ತಾ ಇಲ್ಲ ನಮ್ ಗ್ರೋತ್ನೆ.
ಹರೀಶ್ ಅವ್ರ ಕಷ್ಟ ನನ್ ಕೈಲಿ ನೋಡಕ್ಕಾಗಲ್ಲ.
ಹಾ, ಎಷ್ಟೆಷ್ಟು ಜಗಳ ಆಡಿದೀವ. ಏ ಸರಿ, ಏ ನಾನು ಇವ್ರು ಹೇಳೇ ಇಲ್ಲ. ಇಲ್ಲ, ನಾನು ಹಾಕೋ ಬರ್ತಾ ಇದ್ದೆ ರೀ. ಹಾಂ, ಸುಮ್ಮನೆ ನಾನು ಹಾಕೋ ಬರ್ತಾ ಇದ್ದೆ, ಇವ್ರು ಹೇಳೇ ಇಲ್ಲ.
ಅಮ್ಮ ಅಂತ ಜಾಗ ಕೊಡಿ ಕೊಡಿ.
ಅನ್ನ ಅನ್ನ ತಿನ್ಬೇಕಂತ ಏನಿಲ್ಲ ಅವಳು.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಆಚೆ.
ಹ್ಮ್
ಅಕ್ಷತೆ ಇಕ್ಕತಾರೆ, ಅಕ್ಷತೆ ಇಕ್ಕತಾರೆ.
ಹ್ಮ್
ಮನೇಲೆ
ಯಾಕೋ ನೀವು ರೇವಣ್ಣ ಶಿವರಾಜ್ ರೇವಣ್ಣ ತರ ಬರ್ತಾ ಇದ್ದೀರಿ.
ತಿನ್ಕೊಂತ ಇಷ್ಟ.
ಅಲ್ಲ, ಅವ್ರಿಗೆಲ್ಲ ಎಣ್ಣೆ ಹಚ್ಚಿದ್ರು, ನಮ್ಗೆ ಹಚ್ಚೋದು ಅಂತ ಹೇಳ್ತಾರೆ ಇವ್ರು.
ಹಚ್ಬೇಕಾಯ್ತಾ?
ಏ ಇವ್
ಏಯ್, ಫಸ್ಟ್ ಮಕ್ಕಳು ಮುಖ್ಯ, ದೊಡ್ಡ.
ಅಣ್ಣ ಇಲ್ಲಿ ನೋಡೋಣ, ಅಳಿಯನ್ ಪಕ್ಕ ಅಂದ್ಕೋ ಸ್ವಲ್ಪ.
ಯಾಕಂದ್ರೇನು? ಅಯ್ಯೋ ಮಗ ಅಲ್ವೇ?
ನಾಚಿಕೆ ಆಗ್ತೈತೆ.
ಹಾಕಪ್ಪ ಹಾಕಪ್ಪ ಹಾಕಪ್ಪ, ಖುಷಿ ಕಣ. ಹಾಕಿ ಹೊಡಿ.
ಏಯ್, ಕೈ ನೋಡಕ್ ಚೈನ್ ತಪ್ಪುತ್ತದೆ.
ಇವಾಗ ಹುಡ್ಗನ ಮನೆಗೆ ಬರ್ತಿದ್ದಂಗೆ ಫಸ್ಟು ಜ್ಯೂಸ್ ಕೊಟ್ಟು welcome ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ಅರ್ಶಿನ ಕುಂಕುಮ ಕೊಟ್ಟು ನಮಗೆಲ್ಲ ಅಕ್ಷತೆನ ಅವರೇ ಹಣೆಗೆ ಅಂಟಿಸ್ಬಿಟ್ಟು, ಅದಾದಮೇಲೆ ಕೈಯೆಣ್ಣೆನ ನಮ್ಮೆಲ್ಲರೂ ನತ್ತಿಗೂ ಹಾಕಿದ್ರು. ಅದು ನಮಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು. ಅಮ್ಮನ ಕೇಳಿದ್ದಕ್ಕೆ, ಚಿಕ್ಕಪ್ಪನ ಕೇಳಿದ್ದಕ್ಕೆ, ಮದುವೆ ಟೈಮಲ್ಲಿ ಈ ಥರ ನಾವು ಮಾಡ್ತೀವಿ ಹುಡುಗನ ಮನೆ ಬಂದಾಗ ಹುಡುಗಿ ಮನೆಯವ್ರ ಕಡೆಗೆ ಅಂತ. ಬಟ್ ಈ ಟೈಮಲ್ಲಿ ಹುಡುಗನ ಮನೆಗೆ ಬಂದಾಗ ಹಾಕ್ತಾರೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಅಂದರು. ಸೊ ಒಬ್ಬೊಬ್ರ ಕಡೆ ಒಂದೊಂದು ಸಂ ಸಂಪ್ರದಾಯ ಅಲ್ವಾ, ಸರಿ ಓಕೆ ಅಂದ್ಬಿಟ್ಟು ಅವರು ಎಲ್ಲ ಹಾಕಿದ್ಮೇಲೆ ನೆಕ್ಸ್ಟು ತಟ್ಟೆಗೆ ಬಾಳೆಹಣ್ಣು, ಎಲೆ, ಅಡಿಕೆ ಮತ್ತು ಹೂವು, ಸ್ವೀಟ್ಸ್ ತಂದಿದ್ದರು. ಅದನ್ನೆಲ್ಲ ಇಟ್ಬಿಟ್ಟು ನೆಕ್ಸ್ಟು ಅವರು ಪೂಜೆ ಮಾಡಿದರು. ಬಟ್ ಅಮ್ಮ ಒಂದ್ಸರಿ ಪೂಜೆ ಮಾಡ್ತಿದ್ದಾರೆ, ಅವ್ರ ಕಡೆ ಆ ಥರ ಮಾಡ್ತಾರಂತೆ, ಅದಕ್ಕೆ ನೀವು ದೀಪ ಹಚ್ತೀರಾ ಅಂತ ಕೇಳ್ತಾಯಿದ್ರು. ಸರಿ, ಅಮ್ಮನೂ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಮುಗಿಸಿದ್ಮೇಲೆ ಮೋಡ ಒಂಥರ ಮುಚ್ಕೊಂಬಿಡ್ತು. ಇವಾಗ ನಿಮಗೆ ಗೊತ್ತು ಅನ್ಸುತ್ತೆ ವೆದರ್ ಹೆಂಗಿದೆ ಅಂತ. ಒಂಥರ ಮೋಡ ಮುಚ್ಕೊಂಡಂಗೆ ಇರುತ್ತೆ, ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು ಅನ್ನೋ ಥರ ಇರುತ್ತೆ. ಅದಕ್ಕೆ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನೆಕ್ಸ್ಟು ಊಟಕ್ಕೆ ಬಂದುಬಿಟ್ವಿ. ನಾವು ಊಟ ಮಾಡಿದ್ರೆ ನೆಕ್ಸ್ಟ್ ಅವರು ಊಟ ಮಾಡೋಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದ್ರೆ ಮಳೆಗಿಳೆ ಹಿಡ್ಕೊಂಬಿಟ್ರೆ ಊಟ ಮಾಡೋಕ್ಕಾಗಲ್ಲ ಅಂತ. ಸೊ ಇವಾಗ ಬನ್ನಿ ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಅರಿ, ನಾನು ನೀನು ಒಂದು ಹೊಡ್ಕೊಂಡು ಮಾರಿ ಸೆಲ್ಫಿ ನೋಡು ಅರಿ.
ಬರೋ ಜನ್ಮಲಾದ್ರೂ ಮೊಬೈಲ್ ಹುಡ್ತಿರೋ ಜಾಗದಲ್ಲಿ ಹುಟ್ಬೇಕು ಅಂತ ಹೇಳ್ಬೇಕು. ಟಿ ಟಿ ಒಪ್ಕೊಂಡ್ರು.
ಒಪ್ಕೊಂಡ್ರಾ?
ಆಯ್ತು ಹೇಳ್ತೀನಿ.
ಒಪ್ಸ್ಬಿಟ್ರಾ?
ಹ್ಮ್.
ಹಾಕಿ. ಇವಾಗ ಊಟದ ವಿಚಾರಕ್ಕೆ ಬಂದರೆ ಏನೇನು ಮಾಡಿದರು ಅಂದರೆ ಕಾಬಲ್ ಕಡಲೆ, ತೊಂಡೆಕಾಯಿ ಪಲ್ಯ, ಕೋಸಂಬರಿ, ಬಜ್ಜಿ, ಆಮೇಲೆ ಸಬ್ಬಕ್ಕಿ ಪಾಯಸ, ಒಬ್ಬಟ್ಟು, ತುಪ್ಪ, ಪೂರಿ, ಸಾಗು, ವೆಜಿಟೇಬಲ್ ಪಲಾವ್, ಆಮೇಲೆ ರಾಯ್ತ, ಅನ್ನ, ಸಾಂಬಾರು, ರಸಮ್ ಮತ್ತು ಮಜ್ಜಿಗೆನ ಸಪ್ರೇಟ್ ಬೇರೆ ಗ್ಲಾಸಲ್ಲೇ ಕೊಟ್ಟಿದ್ದರು. ಬಾಳೆಹಣ್ಣು ಇಷ್ಟಿತ್ತು. ಎಲ್ಲ ಟೇಸ್ಟಿಯಾಗಿತ್ತು. ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಅಂತ ಹೇಳೋಕ್ಕೆ ಆಗಲ್ಲ. ಫಸ್ಟ್ ಪ್ರೈಸ್ ಗೋಸ್ ಟು ಪಲಾವ್ ಅನ್ಬೋದು. ನಮ್ಮ ಯಜಮಾನ್ರು ಇನ್ನೊಂದು ಟ್ರಿಪ್ ಹಾಕಿಸ್ಕೊಂಡ್ರು ಪಲಾವ್ನ. ಅವ್ರ ಪಲಾವ್ ಪ್ರಿಯ.
ಏಯ್ ಅಪ್ಪಡ ಮಾತಾಡ್ಬೇಕಾರ ಇಲ್ಲಿ. ಏಯ್ ಬಾಮೈದ ಏಯ್
ಬೇಡ, ಕಡಿಮೆ ಕೊಡು, ಫುಲ್ ಕಡಿಮೆ ಕೊಡು.
ಸೌಂಡ್ ಕಮ್ಮಿ ಕೊಡು.
ಏ ಸುಮ್ನೆ ನಾನು ಆಚೆ ಒಳಗ್ ಕರ್ಕೊ ಬಂದಿನಿ, ಅಲ್ಲಿ ಓಡ್ತಾನೆ ಮೇನ್ ರೋಡ್ಗೆ ಅಂದ್ರೆ ಆಚೆ ಹೋಗು ಅಂತಾಳೆ.
ನಾನ ಕೊಡ್ಬೇಕಾ?
ಮೇನ್ ರೋಡ್ ಬರೋದ್ ಗೊತ್ತಾಗ್ತವೆ, ಹಂಗೆ ದಾಟಿರ್ತಾನೆ ಇವನು, ಅವನ ವಿಚಾರ ಇವನು ಅಂತಾನೆ.
ತೊಳೆ ಕೊಡಿ ಅವಳಿಗೆ.
ಊಟ ಮಾಡಿ.
ನಾನು ಹಾಕೊಳಲ್ಲ.
ಹಾ, ಟೊಮೆಟೊ ತೆಗ್ದಿದ್ಯಾ? ನಂದಿಲ್ಲಿ ಕೂತಿರ್ತಾನೆ, ತೆಗ್ದಿದ್ಯಾ ಕರೆಕ್ಟಾಗ?
ಬಿಡವ್ವ, ತೆಗಿಯವ್ವ ನಿಮ್ಮ ಅಪ್ಪನ್ನ.
ಹಾ, ತೆಗಿತೀನಿ ನೋಡಪ್ಪ. ಇವರು ಹುಡುಗಿಯವರ ಸೋದ್ರ ಮಾವ, ದೊಡ್ಡ ಮಾವ. ಪಕ್ಕದಲ್ಲಿರೋರು ಪಕ್ಕದಲ್ಲಿರೋರು ಹುಡುಗಿ ಎರಡನೇ ಸೋ ಮಾವ, ಸೋದ್ರ ಮಾವ. ಏ, ನನ್ನ ಬ್ಯಾಗಲ್ಲಿ ಇರ್ಬೇಕು ನೋಡು ಒಂದ್ಸಲಿ.
ಇಲ್ಲೇ ಬ್ಯಾಗಲ್ಲಿ.
ನೋ, ಯಾ ಕಡೆ ಹಿಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇದೀಯಾ? ಹ್ಞೂ, ಆಯ್ತು.
ಎಲ್ಲ ಅವಳು ನೇತ್ರ ಇಲ್ಲ.
ಮೇ ವಿಡಿಯೋ ಮಾಡ್ತಾವ್ರೆ ಮೇಲ್ಗಡೆ.
ಈ ತರ ಆ ತರ ಬರೋದು ದಪ್ಪ ಹಾಕೋತಾರೆ.
ನಿನ್ ತಂಗಿ ಐತಾಳೆ.
ಇವ್ರು ಹುಡುಗಿಯವ್ರ ಅಣ್ಣ, ಹುಡುಗಿಯವ್ರ ಅತ್ತೆ, ಹುಡುಗಿಯವ್ರ ಅಕ್ಕ, ಅವರು ನಮ್ಮತ್ತೆ, ಇವ್ರು ಹುಡುಗಿಯವ್ರ ಅತ್ತೆ, ಅವ್ರು ಹುಡುಗಿಯವ್ರ ಅಣ್ಣ.
ಕಣ್ಣು ಬಂದಿಲ್ವಾ ನಿಮ್ಗೆ?
ಹುಡುಗಿಯವ್ರಿಗೆ ಏನಾಗಬೇಕು ಗೊತ್ತಿಲ್ಲ. ಮನ್ವಿತ್ತು, ಮನ್ವಿತ್ ಏನಾಗಬೇಕು ಗೊತ್ತಿಲ್ಲ. ಹಾ, ಚೆನ್ನಾಗಿದೆ, ಚೆನ್ನಾಗಿದೆ ಮನೆ ಅಲ್ಲಮ್ಮ.
ಶೋಕೇಸ್ ಇನ್ನೊಂದು ಹೈಟ್ ಕಮ್ಮಿ ಕಮ್ಮಿ ಬಿಟ್ಟರೆ ನಾನು ಅಗಲ ಇಸ್ಬಿಟ್ಟು ಇನ್ನೂ ಕಮ್ಮಿ.
ನಾನು ಅವಾಗ್ಲೇ ಹೇಳ್ದೆ, ಅಗಲ ಜಾಸ್ತಿ ಬಿಡ್ಬೇಕು ಅಂತ.
ತೆಗಿತಾನೆ ಇಟ್ಕೆ ಅಲ್ಲಿ ಒಂದ್ ಒಂದ್ ಇಟ್ಕೆ ತೆಗಿತಾನೆ, ತೆಗಿತೀನಿ ನಾನು.
ಕೊಡು, ಲಾಸ್ಟಲ್ಲಿ ಇರೋರು.
<laughs>
ಕೊಡು ಕೊಡು, ತಗೋತಾರ.
ಮಾಡಕ್ ರೆಡಿಯಾಗಿ ನಿಂತಿದ್ದಾರೆ. ತಂಗಿದಾಯ್ತು, ಇವಾಗ ಅಕ್ಕಂದು.
ಅಮ್ಮ, ಇವರೇ ಅಮ್ಮ ಬಂದ್ರು.
ಇವರು ರೀಲ್ಸ್ನ ನೋಡಿ ಎಂಜಾಯ್ ಮಾಡ್ತಾರೆ ಪ್ರೇಕ್ಷಕರು. ಹಾಯ್ ಮಾಡ್ರೋ. ಓ ಆಯ್ತು ಆಯ್ತು, ಖಾನಾ ಖಾಗಯ್ಯ. ಹೆಂಗೋ ಮಳೆ ನಿಂತೋಯ್ತು.
ಅವಲ್ಲ ಸನತಿಗೆ ಅದೇನೋ ಹೇಳ್ಬೇಕಂತ ಹೇಳ್ಬಿಟ್ಟು ಬರೋಣ ಅಲ್ಲ.
ಸುಮ್ಮನೆ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೋ, ಯಾರು ಬರೋದಿಲ್ಲ. ಎರಡು ಲೋಟ. ಹ್ಞೂ, ಎರಡು ಲೋಟ ನಾನೇ ಸಪ್ರೇಟಾಗಿ ಕಟ್ ಮಾಡಿದ್ದೀನಿ ಹೋಳಿಗೆ.
ಎರಡು ಲೋಟ ಯಾಕೆ? ಎರಡು ಲೋಟ ಯಾಕಣ್ಣ? ಒಂದು ಲೋಟ ಅಷ್ಟೇ.
ಯಾವ ಮಗ ಏನು ಮಾಡಿಲ್ಲ ಮಗ, ಅವ್ಳು ಹೇಳೋದು ಕೇಳ್ದೆ ಮಗ.
ಎಲ್ಲ ಯಾವ್ಯಾವ ರೂಟ್ ಹೋದಿರಿ ಹೇಳ್ರಿ ಎಲ್ಲಾರು. ನಮ್ಮ ಕರ್ಕೊಂಡು ನಮ್ಮ ಮೂರ್ ಜನ, ಅಕ್ಕ, ನಾನು.
ಯಾವ ಊರಿಗೆ ಹೋಯ್ತಲ್ಲಪ್ಪ ನಾವು? ಇದು ಇನ್ನು ಮಾರ್ಚ್ ಕಳಿಬೇಕು, ಎಲ್ಲರೂ ಹೋಗ್ಬೇಕಾರೆ ನಾವು. ಎಷ್ಟು ಮಾರ್ಚ್?
ಏ ಜಾರ್ ಬಿಡ್ತೀಯ ಬಾ ಒಳಕ್ಕೆ.
ಎಷ್ಟು ಮಾರ್ಚ್?
ಅದಕ್ಕೆ ತಾಳ್ಮೆ ಬೇಕು. ಏನ್ ಏನ್ ಮಾತಾಡ್ತಾರೆ ಅಂದ್ರೆ ತಾಳ್ಮೆ ಬೇಕು.
ಹಾ ಸರಿ.
ಹೆಂಗು ಫ್ಯಾನ್ ಹಾಕೊಂಡ್ರೆ?
ಫ್ಯಾನ್ ಹಾಕೋಬೇಕಂತ.
ಚಿಕ್ಕಮ್ಮ, ಫ್ಯಾನ್ ಹಾಕು, ಫ್ಯಾನ್ ಹಾಕೊಡ್ರಿ, ಫ್ಯಾನ್ ಹಾಕೊಡು.
ಹೋಗ ಹಾಕೊಂಬ.
ಏ, ಇವ್ರಿಗೆ ಮೊದಲು, ಅವ್ರಿಗೆ ಇವ್ರಿಗೆ ಮೊದಲು, ಅವ್ರಿಗೆ. ಅಲ್ಲ ಅಲ್ಲ, ಅವ್ರಿಗಲ್ಲ, ಅವ್ರಿಗೆ ಇವ್ರಿಗೆ ಮೊದಲು.
ನಾನು ಕುಡಿತೀನಿ, ತಲೆನೋವು ಬಂದ್ಬಿಟ್ಟೈತೆ ಮತ್ತೆ.
ನಂಗೆ ತಲೆನೋವು ಬಂದಿಲ್ಲ, ಪರವಾಗಿಲ್ಲ, ಇವಳಿಗೆ ಕೊಡು. ನೇತ್ರಂಗೆ ಫಸ್ಟು. ನೋಡಿ, ಚೆನ್ನಾಗಿದಾರ ಹುಡುಗಿ. ಆಲ್ರೆಡಿ ಹುಡುಗ ನೋಡಿ ಮದ್ವೆನೂ ಆಗ್ಬಿಟ್ಟವ್ರೆ. ನೋಡಿ, ಅವರೇ ಹುಡುಗ, ಇವ್ರ ಹುಡುಗಿ.
ಹುಡುಗಿ ಹುಡುಗನ ಅಲ್ಲಿದ್ದಾರೆ ಅಂತ ಇರೋದು.
ಇವರೇ ಡುಮ್ಮಣ್ಣ ಅಂದ್ರೆ ಇವರು ಆಂಟಿ.
ಅವ್ರ ತಮ್ಮಣ್ಣ. ಏ ಅಮ್ಮು, ಕಾಪಿ ಐತೆ, ಕುಡಿಯಲ್ಲ ಅಮ್ಮ ನೀನು? ಆ? ತಮ್ಮಣ್ಣ, ಡಿ ಸಿ ತಮ್ಮಣ್ಣ ಇವರು.
ನಂಗೇನ್ ಬೇಡ ಆಂಟಿ.
ಇವರು ಎಮ್ ಎಲ್ ಎ ಪ್ರಧಾನ.
ಏ,
ಹ್ಞೂ, ತಗೋ ಕುಡಿ, ಚೂರೇನ್ ಜಾಸ್ತಿನೇ ಕೊಡ್ತೀನಿ ತಗೋ.
ಸಾತಿ ಈ ಸತಿ ಮುತ್ತಿನ ಸಾತಿ ಏನಂತ?
ಲಾಸ್ಟಲ್ಲಿ ಓಂ ಶಾಂತಿ.
ಹಾ.
ಡಿಸ್ಕಸ್ ಅಂತ ಇಲ್ಲ.
ಹಾ, ಎಲ್ಲ ಸೇರಿವಿ ಹಾ.
ಏಳು, ನೀನು ಒಬ್ಳು ಬರ್ಲಿಲ್ವಲ್ಲ ಮುದವ, ಮೊದಲೇ ಚೇರ್ ಹಾಕ್ಬಿಡ್ಬೋದಾಯ್ತು.
ಮುದಿ.
ಮುದಾವ ಇಟ್ಕೆ ಇಟ್ಕೆ ಅನ್ಕೊಂಡು.
ನೋಡಿ, ಹುಡುಗನ ಮನೆಯಿಂದ ಬಂದು ಎಲ್ಲರೂ ಸಾಕಾಗಿ ಹೋಗಿದ್ದೀವಿ. ಅದಲ್ದಿರ ಹುಡುಗನ ಮನೆಯಿಂದ ಊಟ ಕೂಡ ಕೊಟ್ಟಿದ್ದಾರೆ ನಮ್ಮಮ್ಮ. ಆದರೂ ನೋಡ್ದಿರಾ ಏನು ಮಾಡಿದ್ದಾರೆ ಗೊತ್ತಾ? ರಸಂ ಮಾಡಿ ಇವಾಗ ಇಲ್ಲಿ ಬಿಸಿ ಬಿಸಿ ಕಡಲೆಬೇಳೆ ವಡೆ ಮಾಡ್ತಾವೆ. ನಾವು ಅಡುಗೆ ಮನೆಗೆ ಬಂದಿಲ್ಲ, ನಮ್ಮ ಅಮ್ಮಂಗೆ ಡಿಸ್ಟರ್ಬ್ ಆಗೋಗುತ್ತೆ ಅಂದ್ಬಿಟ್ಟು. ಎಲ್ಲ ಇಲ್ಲೇ ಇದ್ದಾರೆ.
ಆಮೇಲೆ ಊರಲ್ಲ ಅಷ್ಟೇ, ಕೇಡ ಅಂತ ಮೆಟ್ಲು ನಾವೇನೋ ಹೋದ್ರೆ ಮನೆ ಒಡ ಅಂತ.
ಏ.
ಯಾರು ಲೇಟ್?